ದಕ್ಷ ತಹಶೀಲ್ದಾರ್ ಅಮಾನತು ಹಾರೋಹಳ್ಳಿ ತಾಲೂಕಿನ ದೊಡ್ಡ ದುರಂತ. ಕನಕಪುರ ತಾಲೂಕಿನ ಜನರ ಹಾಗೂ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಉತ್ತಮ ಕೆಲಸ ಮಾಡುತ್ತಿದ್ದ ಹಾರೋಹಳ್ಳಿ ತಹಶೀಲ್ದಾರ್ ಆರ್ಸಿ ಶಿವಕುಮಾರ್ ಅಮಾನತು ಆದೇಶ ಹೊರಡಿಸಿರುವುದು ತಾಲೂಕಿನ ಜನರ ದೊಡ್ಡ ದುರಂತವಾಗಿದೆ ಎಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ದೇವರಾಜು ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಕೋಟೆ ಗಣೇಶನ ಗುಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಹಾರೋಹಳ್ಳಿ ಕಂದಾಯ ಇಲಾಖೆಯ ಗ್ರಾಮ ಲೆಕ್ಕಾಧಿಕಾರಿ ಈಶ್ವರರಾವ್, ಆರ್ಐ ಅಶೋಕ್ ಲಮಾಣಿ, ಮರಳವಾಡಿ ವಿಎ ಭರತ್ ಹಾಗೂ ರಿಯಲ್ ಎಸ್ಟೇಟ್ ದಂಧೆಕೋರರು, ಅಕ್ರಮ ಭೂಒತ್ತುವರಿದಾರರು ಶಾಮೀಲಾಗಿ ಅಲಿಬಾಬಾ ಮತ್ತು 40 ಕಳ್ಳರ ಭ್ರಷ್ಟ ಕೂಟಕ್ಕೆ ತಹಶೀಲ್ದಾರ್ ಶಿವಕುಮಾರ್ ಬಲಿಪಶುವಾಗಿದ್ದಾರೆ. ಜಿಲ್ಲಾಡಳಿತ ದಕ್ಷತೆಗೆ ಮಣೆ ಹಾಕದೆ ಸುಳ್ಳುದಾರರಿಗೆ ತಲೆದಂಡ ಮಾಡಿದ್ದಾರೆಂದರು. ಜಿಲ್ಲಾ ರೈತ ಸಂಘದ ಚೀಲೂರು ಹರೀಶ್ ಮಾತನಾಡಿ, ಭ್ರಷ್ಟಾಚಾರ ಕಳಂಕ ಅಂಟಿಸಿಕೊಂಡಿರುವವರು ಬಗರ್ ಹುಕುಂ ತಂತ್ರಾಂಶ ನಮೂನೆ 53ರಲ್ಲಿ ಪಾರದರ್ಶಕ ಕಾಪಾಡುವ ನಿಟ್ಟಿನಲ್ಲಿ ಖುದ್ದು ಶಾಸಕ ಇಕ್ಬಾಲ್ ಹುಸೇನ್ ರವರ ಸಮ್ಮುಖದಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ನೂರಾರು ಮಂದಿಗೆ ಅನುಕೂಲ ಮಾಡಲು ಮುಂದಾದರೆ ಅದರಲ್ಲಿನ ಕುಂಟು ನೆಪ ಮಾಡಿ ಸುಳ್ಳುದಾರರು ಸುಳ್ಳು ದೂರು ನೀಡಲಾಗಿದೆ. ಇದೇ ರೀತಿ ಪ್ರಕರಣ ಕನಕಪುರ ತಾಲೂಕಿನಲ್ಲಿ ನಡೆದು ದೂರು ದಾಖಲಿದ್ದರೂ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳದೆ ಹಾರೋಹಳ್ಳಿಯಲ್ಲಿ ಮತ ಗದಪ್ರಹಾರ ಮಾಡಿರುವುದು ನಾಚಿಕೆಗೇಡಿನ ಸಂಗತಿ. ಕೂಡಲೇ ತಹಶೀಲ್ದಾರ್ ಶಿವಕುಮಾರ್ ಅಮಾನತು ಹಿಂಪಡೆಯದಿದ್ದರೆ ನಿರಂತರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಹಾರೋಹಳ್ಳಿ ತಾಲೂಕು ಅಧ್ಯಕ್ಷ ಪ್ರಕಾಶ್, ಮುಖಂಡರಾದ ಮುಳ್ಳಹಳ್ಳಿ ಮಂಜು, ಅಂತೋಣಿ, ಪಾತಯ್ಯ, ಕುಮಾರ್, ಕಿರಣ್, ಕಾಂತಪ್ಪ ಹಾಜರಿದ್ದರು.
ನಿಷ್ಠಾವಂತ ಅಧಿಕಾರಿಯಾಗಿರ್ತಕ್ಕಂಥ ಆರ್.ಸಿ. ಶಿವಕುಮಾರ್ನ ಜಿಲ್ಲಾಧಿಕಾರಿಗಳ ನೇರವಾಗಿ ದೂರು ನೀಡಿ ಸರ್ಕಾರಕ್ಕೆ ಶಿಫಾರಸು ಮಾಡಿ ಅವರನ್ನು ಅಮಾನತು ಮಾಡಿಸಿರ್ತಾರೆ. ಯಾವುದೇ ನೋಟಿಸ್ ಕೊಡದೆ ರೈತ ಪರವಾಗಿ ರೈತರಿಗೆ ಸಾಗುವಳಿ ಚೀಟಿ ಕೊಡಿಸ್ಬೇಕು ಅಂತ ದಿಟ್ಟವಾಗಿ ಹೋರಾಟ ಮಾಡ್ತಕ್ಕಂಥ ಆರ್.ಸಿ. ಶಿವಕುಮಾರ್ನ ಅಮಾನತು ಮಾಡಿಸಿದ್ದಾರೆ. ಇದಕ್ಕೆ ನೇರ ಕಾರಣ ಹಾರೋಹಳ್ಳಿ ತಾಲೂಕಲ್ಲಿರ್ತಕ್ಕಂಥ ವಿಎಗಳು, ಆರ್ಐಗಳು ಮತ್ತು ಪ್ರಮುಖವಾಗಿ ವಿಎ ಈಶ್ವರ್ ಅವರು. ಇವರೆಲ್ಲರ ವಿರುದ್ಧನೂ ಜಿಲ್ಲಾಧಿಕಾರಿಗಳಿಗೆ ದೂರು ದಾಖಲಾಗಿದ್ರು ಯಾವುದೇ ಕ್ರಮನ ತಗೊಳ್ಳೋದಿಲ್ಲ. ವರ್ಷಾನುಗಟ್ಟಲೆಯಿಂದ ದೂರು ಬಾಕಿ ಇರ್ತದೆ. ಅದೇ ಇವ್ರ ವಿರುದ್ಧ ದೂರು ಕೊಟ್ಟು ಎರಡೇ ದಿನದಲ್ಲಿ ಒಂದು ತಡರಾತ್ರಿನೇ ಇಮಿಡಿಯೇಟಾಗಿ ಸರ್ಕಾರದಿಂದ ಆದೇಶ ಮಾಡಿ ಅಮಾನತು ಆದೇಶ ಹೊರಡಿಸಿರ್ತಾರೆ. ಕೂಡಲೇ ಈ ಆದೇಶನ ಯಾವುದೇ ಮುಲಾಜಿಲ್ಲದೆ ವಾಪಸ್ ಪಡಿ.